ಸುಟ್ಟಾಕ್ತೀನಿ. ಈ ಮಾತ್ರೆನ ಅಲ್ಲಿ ಇಲ್ಲ ತಗೊಂಡೋಗಿ ಇಕ್ಕೋದು, ತಿರ್ಗಾ ಆಮೇಲೆ ಯಾಕೆ ಬೇಕು? ಸುಮ್ಮನೆ ಅದಕ್ಕೆ ಬೆಂಕಿ ಹಚ್ಚಿ ಸುಟ್ಟಾಕ್ತಾ ಇದ್ದೀನಿ. ಒಂದು ಎರಡು ಕಡ್ಡಿ ಇಕ್ಕಿ, ಒಂದು ಗರಿ ಇಕ್ಕಿ ಇಕ್ಕಿ ಎಲ್ಲ ಸುಟ್ಟಾಕ್ಬಿಡ್ತೀನಿ. ಆಮೇಲೆ ಎತ್ಲಾಗನ ಬಿಸಾಕಿರೋನು ಹುಡುಗರು ಮಕ್ಕಳು ಅವರು ಇವರು ಯಾರನ್ನ ಆಡ್ತಿರ್ತಾರೆ, ಹುಡುಗರು ಒಳ್ಳೆವಲ್ಲ. ಅದಕ್ಕೇನೆ ಸುಮ್ಮನೆ ಸುಟ್ಟಾಕ್ಬಿಡ್ತೀನಿ. ಸುಟ್ಟಾಕಿರೆ ಯಾವುದೂ ಇರಲ್ಲ. ಅವಳೇ ನೋಡಲಿ, ಅವಳ ಕಣ್ಣೆದುರಿಗೆ ಸುಡ್ತೀನಿ ಓಸುನು. ಜಾನಕಿ, ಜಾನಕಿ, ಯಾಕೆ ಬೆಂಕಿ ಹಚ್ಚಿದ್ಯಾ? ಮಾತ್ರೆಗಳಾಕ ಒಂದು ಸುಟ್ಟಾಕ್ತಾ ಇದ್ದೀನಿ. ಮಾತ್ರೆ? ಯಾವ ಮಾತ್ರೆ? ಏ, ಅದೇ ಅವ್ರು ತಂದಿಕ್ಕಿದ್ರಲ್ಲ ಅಲ್ಲಿ ನಮ್ಮ ಮನೆಯಕ್ಕೆ, ಅಬರ್ಷನಾಗಂತ ಮಾತ್ರೆಗಳು ತಾಂಬಂದಿಕ್ಕಿದ್ರಲ್ಲ, ಅದಕ್ಕೆ ತಿರ್ಗಾ ಆಮೇಲೆ ಅಲ್ಲೂ ಇಲ್ಲಿ ಬಿಸಾಕೋದು ಯಾಕೆ ಅಷ್ಟು? ನನಗೆ ಅವು ನನ್ನ ಕಣ್ಣು ಮುಂದೆನೇ ಇದಕ್ಕೆ ಸುಟ್ಟು ಬೂದಿ ಆಗ್ಬೇಕು ಅವು. ಅದಕ್ಕೇನೆ ಇಲ್ಲಿಗೆ ತಾಂಬಂದಿದ್ರೊಳಗೆ ಹಾಕ್ತಾ ಇದ್ದೀನಿ. ತಿರ್ಗಿ ಹಾಕ್ಬೇಕು, ಅಲ್ಲಿ ಇಲ್ಲಿ ಎಲ್ಲನ ಬಿಸಾಕೋದು, ಹುಡುಗರು ಮಕ್ಕಳು ಯಾವನ ಆಡ್ತಿರ್ತವೆ, ಅದಕ್ಕೇನೆ ಸಮಸ್ಯೆಗಳಾಗೋದು ಬೇಡ. ಒಂದಿಷ್ಟು ಇಲ್ಲಿ ಸಣ್ಣ ಕಡ್ಡಿ ಅಂತವಿದ್ದು ಒಂದಿಷ್ಟು ಇದನ್ನ ಹಚ್ಚಿ ಇಕ್ತಾ ಇದ್ದೀನಿ, ಇಲ್ಲೇ ಸುಟ್ಟು ಹಾಕ್ಬಿಡ್ತೀನಿ. ಒಳ್ಳೆಯ ಕೆಲಸ ಮಾಡ್ತಾ ಇದೆಯಾ, ಮಾಡು. ಇವಾಗ ಏನು ನಿರ್ಧಾರ ಮಾಡಿರೋ, ಏನಂದ್ರು ಅಂತಲೇ ನನಗೆ ಗೊತ್ತಾಗ್ಲಿಲ್ಲಪ್ಪ. ನಾವು ಸಾಯಂಕಾಲ ಆಯಿತು ಬರೋಷ್ಟೊತ್ತಿಗೆ ಬರೋಣ ಅನ್ಕೊಂಡೆ, ತಿರ್ಗಾ ಟೈಮ್ ಆಯಿತು. ಬಂದು ಊಟ ಮಾಡಿ ಮನೆಕೆಂಡ್ವಿ. ನೀವು ಆ ಕಡೆಗೆ ಬರಲಿಲ್ಲ, ನಾನು ಬರೋಕ್ಕಾಗಲಿಲ್ಲಮ್ಮ. ಏನು ತೀರ್ಮಾನ ಆಯಿತು? ಇವಾಗ ಮನೇನ ಅದನ್ನ ನನ್ನ ಹೆಸ್ರಿಗೆ ಮಾಡಿಸ್ಬೇಕು. ಅವಳು ಮಾಡಿರೋ ತಪ್ಪಿಗೆ, ಅವಳು ಇಂಥದ್ದು ಮಾಡಿರೋದಕ್ಕೆ ಮನೆ ನನ್ನ ಹೆಸ್ರಿಗೆ ಮಾಡಿಸ್ಬೇಕು ಅಂತ ಹೇಳಿ ಹೇಳವ್ರೆ ಗೌಡ್ರು. ಅದಕ್ಕೆ ಇವಾಗ ಮನೇನ ನನ್ನ ಹೆಸ್ರಿಗೆ ಮಾಡಿಸ್ತಾರೆ. ಅವಳಿಗೆ ಅದ್ರಾಗೆ ಯಾವುದೇನೆ ಪಾಲಿಲ್ಲ, ಯಾವುದೇ ಅದ್ರಾಗೆ ಭಾಗ ಇಲ್ಲ ಅಂತ ಹೇಳಿ. ಓ, ಒಳ್ಳೆ ವಿಷಯ ಕೇಳ್ದಂಗಾಯ್ತು ಜಾನಕಿ. ಇವಾಗ ಮನೇನ ನಿನ್ನ ಹೆಸ್ರಿಗೆ ಮಾಡಿಸ್ಬೇಕಾ? ಹ್ಞೂ, ಮನೇನ ನನ್ನ ಹೆಸ್ರಿಗೆ ಮಾಡಿಸ್ಬೇಕು. ಇವಾಗ ಎಲ್ಲನ ಅವಳಿಗೇನು ಅದ್ರಾಗೆ ಭಾಗ ಇಲ್ಲ ಆ ರೀತಿ. ಇಲ್ಲಾಂದ್ರೆ ಊರು ಬಿಟ್ಟು ಹೋಗ್ಬೇಕಷ್ಟೇ. ಎಲ್ಲರ ಒಂದು ನಿರ್ಧಾರ ಮಾಡ್ಕೋಬೇಕು. ಮತ್ತೆ ಊರು ಬಿಟ್ಟು ಹೋದ್ರೆ ಅವಳಿಗೆ ಇಲ್ಲಿ ಭಾಗ ಇರಲ್ವಲ್ಲ, <laughs> ಭಾಗ ತಮಕ್ಕಾಗಲ್ವಲ್ಲ. ಅಷ್ಟೇ, ಅದಕ್ಕೆ ಒಪ್ಕೊಂಡವಳಲ್ಲೇ. ಊರು ಬಿಟ್ಟು ಹೋಗ್ಬೇಕು, ಇವ್ರಿಗೆ ಬರಂಗಿಲ್ಲ, ಇಲ್ಲ ಕಂಪ್ಲೇಂಟ್ ಕೊಡ್ತಾರೆ. ಅದೇನು ಮಾಡ್ಬೇಕು ಅದು ಮಾಡ್ತಾರೆ ಅಂತ ಅವಳು ಅದಕ್ಕೇನೆ ಒಪ್ಕೊಂಡ್ಲು. ಮನೇನ ಹೆಸ್ರಿಗೆ ಮಾಡಿಸ್ತೀವಿ, ಊರು ಬಿಟ್ಟು ಹೋಗೋಕ್ಕಾಗಲ್ಲ ಅಂತ. ಇವಾಗ ಭಾಗ ಬೇಕು ಅಂದ್ರೂ ಊರಾಗಿರಂಗಿಲ್ವಲ್ಲ, ಊರು ಬಿಟ್ಟು ಕಳಿಸ್ತಾರೆ. ಅದಕ್ಕೇನೆ ಒಪ್ಕೊಂಡ್ರು. ಇವಾಗ ನೋಡಿ, ಮಾತ್ರೆ ಎಲ್ಲ ಸುಟ್ಟಾಕ್ತಾ ಇದ್ದೀನಿ. ಕವರೇ ಹಾಕು, ಸುಮ್ಮ ಸುಟ್ಟೋಗ್ಲಿ, ಕವರೇ ಹಾಕ್ಬಿಡು.
ಓ, ಅದೃಷ್ಟಾರು ಬಂದವ್ರು ಯಾವಾಗ್ಲೇನಾ?
ಹ್ಞೂ, ಬಂದ್ವಪ್ಪ, ರಾತ್ರಿನೇ ಬಂದು ಸಾಯಂಕಾಲ ಆತು. ಅಲ್ಲಿ ಗಗನಕ್ಕರ್ ಮನೆಗೆ ಹೋದ್ವಾ. ಅಲ್ಲಿ ಆವಕ್ಕ ಇರ್ರಿ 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 ಅಂತ ಬಲವಂತ ಮಾಡ್ತು. ಸಾಯಂಕಾಲ ನಂಗೆ ಹೋಗಿ ಮಂತ್ರಿ ಊಟ ಮಾಡ್ಕೊಂಡು ಅಂತ. ಅವ್ರ ಮನೆಗೆ ಊಟ ಮಾಡ್ಕೊಂಡು ಬರೋತ್ತಿಗೆ ಲೇಟ್ ಆಯಿತು. ನಾನು ಬರೋಕ್ಕಾಗಲಿಲ್ಲ, ಸಾಕಾದಂಗೆ ಆಯ್ತಾ ಒಂಥರ. ಇನ್ನೇನಂತೇಳಿ ಅಲ್ಲೇ ಉಳ್ಕೊಂಡೆ, ಬರ್ಲಿಲ್ಲ. ಈಗ ಬಂದೆ, ಅದಕ್ಕೆ ಕೇಳಿದೆ ಜಾನಕಿನ ಏನಾಯ್ತು ಅಂತೇಳಿ. ಆವಾಗಲೇ ಅಯ್ಯಪ್ಪ ಹಂಗಂದಿತ್ತು, ಹಿಂಗೆ ಮಾತ್ರ ತಂದಿಕ್ಕೆ ಅವ್ರಂತೆ ಅಂತ ವಿಷಯ ಗೊತ್ತಾಗೈತಂತೆ ಅಂತ. ಏನು ತೀರ್ಮಾನ ಆಯ್ತು ಅಂಬುದು ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ನಾನು ಈಗ ಜಾನಕಿಂಗೆ ಕೇಳಿದೆ, ಮನೆನ ಹೆಸ್ರಿಗೆ ಮಾಡಿಸ್ಬೇಕಂತೆ ಅಂತ ಹೇಳಿದ್ಲು. ಭಾಳ ಖುಷಿ ಆಯ್ತಪ್ಪ ಈ ವಿಷಯ ಕೇಳಿ.
ಹ್ಞೂ, ಮನೆ ಹೆಸ್ರಿಗೆ ಮಾಡಿಸ್ಬೇಕು, ಇವತ್ತು ಮಾಡಿಸ್ಬೇಕು. ಇವತ್ತು ಹೋಗ್ಬೇಕು, ಮನೆ ಹೆಸ್ರಿಗೆ ಮಾಡಿಸ್ಬೇಕು ಅಂತ ಹೇಳಿ ಹೇಳವ್ರೆ. ಅದಕ್ಕೆ ನಾವಿವಾಗ ಮನೆ ಹೆಸ್ರಿಗೆ ಮಾಡಿಸ್ಕೊಂತೀವಿ. ಹ್ಞೂ, ಅವಳು ಮಾಡಿರೋ ಇದಕ್ಕೆ ಅಷ್ಟೇ. ಈಗ ಅವಳು ನಮಗೆ ಮೋಸ ಮಾಡಿ ಮಾಡಿಸ್ಕೋಬೇಕು ಅಂತ ನೋಡಿದ್ಲು. ಆ ದೇವ್ರಂಬನ ಇವತ್ತು ನಮಗೆ ಸಿಗಂಗೆ ಮಾಡ್ದ. ಹ್ಞೂ, ದೇವಸ್ಥಾನದಾಗೇನೆ ನಿರ್ಧಾರ ಆತದು. ಹ್ಞೂ, ನೋಡಿ ಹೆಂಗಾಯ್ತು. ಅಯ್ಯೋ, ಅವಳೇನು ಅನ್ಕೊಂಡಿದ್ಲು, ಇವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ, ಏನೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಲು. ಆದರೆ ಅಂಜಲಿ ಅದು ಎಲ್ಲ ಹೇಳ್ಬಿಡ್ತು. ಅದಕ್ಕೆ ಇಬ್ಬರು ಪರದಾಡೋರು, ನೀನು ಯಾಕೆ ಹೇಳ್ದೆ, ನೀನು ಯಾಕೆ ಹೇಳ್ದೆ ಅಂತ. ದೇವ್ರಿಗೆ ಹೆದ್ರಿಕೊಂಡು ಅವಾಗ ಮರಮಂಟಿಗೆ ಹಂಗೆ ಆಗಿತ್ತಲ್ಲ ಊರಾಗೆ, ಅದಕ್ಕೆ ಹೆದ್ರಿಕೊಂಡು ಎಲ್ಲ ವಿಷಯ ಹೇಳ್ಬಿಡ್ತು. ಇವಳಿಗೇನು ಗೊತ್ತಿಲ್ಲ, ಅದೆಲ್ಲ ಮೂಢನಂಬಿಕೆ ಮೂಢನಂಬಿಕೆ ಅಂಬಳು.
ಅಲ್ಲ, ಮೂಢನಂಬಿಕೆ ಅಂತ ಹೇಳ್ತಾಳಲ್ಲ ಇವಳಿಗೆ, ಸರಿಯಾಗಿ ಆಗ್ಬೇಕಾಯ್ತೇನೋ ನಾನು. ಏನೋ ಒಂದಿಷ್ಟು ಹೆಚ್ಚು ಕಮ್ಮಿ ಆಗಿದ್ರೆ ಸರಿಯಾಗಿ ಗೊತ್ತಾಗೋದು. ಇವಳಿಗೆ ಹೆಚ್ಚು ಕಡಿಮೆ ಆಗಬೇಕಾಗಿತ್ತು. ಆಗಬೇಕಾಗಿತ್ತು, ಏನು ಮಾಡ್ತೀಯ, ಆಗಿಲ್ಲ. ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಗೊತ್ತಾಗೋದು. ಬಿಡು, ಆ ಮಾತ್ರೆಗಳೆಲ್ಲ ಸುಟ್ಟಾಕ್ತಿಲ್ಲ, ಸುಟ್ಟಾಕು.
ಗೌಡ್ರು ಬಂದರು, ಬರೀ ಗೌಡ್ರೆ.
ಏನಪ್ಪ, ಇವತ್ತು ಹೆಸ್ರು ಮಾಡಿಸ್ಕೊಂಬ ಪೇಪರ್ ಎಲ್ಲ ರೆಡಿ ಮಾಡಿದ್ದೀನಿ, ಬಂದು ಮಾಡಿಸ್ಕೆ ಹೇಳೆಲ್ಲ ಮಾಡಿಸ್ತೀನಿ, ಅವ್ರಿಗೆ ಕರ್ಕೊಂಬಂದು ಮಾಡಿಸ್ಕೆ.
ಅಲ್ಲ ಗೌಡ್ರೆ, ನೀವೇ ಹೇಳ್ರಿ ಇವಾಗ ಹೋಗಿ. ನಾನು ಹೇಳಕ್ಕೆ ಹೋದ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ, ಅದಕ್ಕೆ ನೀವೇ ಹೇಳ್ರಿ.
ಮಾಡಿಸ್ಲಿಲ್ವಾ ಊರು ಬಿಟ್ಟು ಹೋಗ್ತಿರ್ಲಿಲ್ಲ ಅಷ್ಟೇನೆ. ಈ ಊರಾಗ ಕಾಲಿಗೆ ಕೊಡ್ದು ನಾನೇನಿಲ್ಲ, ತಿರ್ಗಿ ಪೊಲೀಸ್ ನನ್ನವನ್ನು ಕರೆಸಿ ಏನು ಬೇಕಾದ್ರೂ ಮಾಡ್ತೀನಿ. ಮಾಡ್ಸೋಕ್ಕಾಗಲಿಲ್ಲ ಅಂದ್ರೆ ಊರು ಬಿಟ್ಟು ಹೋಗ್ಬೇಕು ಅಷ್ಟೇನೆ. ನಾನು ಅಂತಾಗ ಆಗ್ಲಲ್ಲ ಒಂದೊಂದು ಮಾತಿಲ್ಲ, ಒಂದೇ ಮಾತು.
ನೀವೇ ಮಾಡಿಸ್ಕೊಂಡು ಕೊಡ್ರಿ ಗೌಡ್ರೆ. ಅವ್ರು ಮಾಡಿರೋ ಇದಕ್ಕೆ ಅಲ್ಲ, ತಿರ್ಗಾ ಅದು ಇದು ಮಾತಾಡೋದು ಜಾಸ್ತಿ. ಇನ್ನು ಗುಂಟೆಲೇನೆ ಮಾಡಿಸ್ಕೋಬೇಕು, ಅದಕ್ಕೇನೆ ಇವತ್ತೇನೆ ಮಾಡಿಸ್ರಿ.
ಸರಿ ಆಯ್ತು ಹೇಳಮ್ಮ, ಇವಾಗ ಹೋಗ್ತೀನಿ, ಮಾತಾಡ್ತೀನಿ ಅಂತಗೆ. ಯಾಕ ಬೆಂಕಿ ಇಕ್ಕಿದ್ರ ಯಾತಮ್ಮ ಅವೆಲ್ಲನ?
ಆ ಮಾತ್ರೆಗಳೆಲ್ಲ ನಾ ಬೆಂಕಿ ಇಕ್ತೇನೆ ಗೌಡ್ರೆ, ಎಲ್ಲನ ಆಮೇಲೆ ಯಾರನ್ನ ತಕೊಂಡು ಯಾಕೆ ಬೇಕು ಸುಮ್ಮನೆ ತಿರ್ಗಾ ಆಮೇಲೆ ತಂದಿಕ್ಕೋದು, ತಿರ್ಗ ಊಟನು ನಾನು ಮನೆಯಾಗ ನೋಡ್ದಲೆ ಮಾಡ್ದಲೆ ನುಂಗೋದು ಊಟ ಸಮಸ್ಯೆ ಅಲ್ಲ ಅಂತೇಳಿ ಅದಕ್ಕೇನೆ ಸುಮ್ಮನೆ ಸುಟ್ಟಾಕ್ತಾ ಇದ್ದೀನಿ.
ಒಳ್ಳೆ ಕೆಲಸ ಮಾಡ್ತಾ ಇದೀಯ, ಸುಟ್ಟಾಕ್ ಸುಟ್ಟಾಕ್ ಸುಮ್ಮನೆ. ಯಾವ್ದಿರಲ್ಲ, ಸುಮ್ಮನೆ ಸುಟ್ಟಾಕಿದ್ರೆ ಯಾವ್ದಿರಲ್ಲ ಬಿಡು. ಈಗ ಸುಮ್ಮನೆ ಎಲ್ಲ ಇಕ್ಕೋದು ಯಾರು ತಾಮದು ಊಟ ಸವಾಸಲ್ಲ. ಅದು ಏನು ಅವೇನು ಕೆಲ್ಸಕ್ಕೆ ಬರ್ದವು.
ಸರಿ ಗೌಡ್ರೆ, ನಾನೇನೆಲ್ಲ ರೆಡಿ ಆಗಿದ್ದೀನಿ, ಅವ್ರಿಗೆ ಹೇಳ್ರಿ ಬರೋಕ್ಕೆ. ಹೋಗಿ ಇವತ್ತು ಮಾಡಿಸ್ಕೊಂತೀನಿ ನಾನು. ಇನ್ನೇನು ಕೂಲಿಗೆ ಹೋಗಲ್ಲ ಏನಿಲ್ಲ, ಇನ್ನೇನು ಮಾಡಿಸ್ತೀವಿ ಅಂತಂದ್ರಲ್ಲ, ಅದಕ್ಕೆ ನಾವು ನಾಳೆಗಿಂದ ಕೂಲಿಗೆ ಹೋಗ್ಬೇಕು, ನಾವು ಕೂಲಿ ಮಾಡ್ಕೊಂಡು ತಿಂಬರು, ಅದಕ್ಕಾಗಿ ಹೋಗ್ರಿ ಗೌಡ್ರೆ, ಹೇಳ್ರಿ.
ಸರಿ ಆಯ್ತು ಹೇಳು, ಹೇಳ್ತೀನಿ.
ಗೌಡ್ರು ಒಳ್ಳೆಯವರು.
ಒಳ್ಳೆಯವ್ರು ಕಣಕ್ಕ, ಬಡವರು ಶ್ರೀಮಂತರು ಅಂತ ಇದು ಮಾಡಲ್ಲ, ಯಾರ್ಗಾನ ಆಗ್ಬೇಳು ಏನಿಲ್ಲ, ಸರಿಯಾಗಿ ನ್ಯಾಯ ಹೇಳ್ತಾರೆ. ಯಾರು ತಪ್ಪಿರುತ್ತೋ ಅವ್ರದ್ದು ಸರಿಯಾಗಿ ಇದು ಮಾಡ್ತಾರೆ. ತಿರ್ಗಾ ಅವ್ರು ಯಾರ ಸವಾಸಕ್ಕೂ ಹೋಗ್ಬಾರ್ದು. ಒಳ್ಳೆಯವ್ರು ಕಣ. ಭಾಳ ಒಳ್ಳೆಯವ್ರು ಕಣಕ್ಕ, ಇವತ್ತು ನೆನೆಸ್ಕೋಬೇಕು.
ಮನುಷ್ಯರನ್ನ ಎಷ್ಟೊತ್ತು ನೋಡ್ಬೇಕಪ್ಪ, ನೋಡಿದ್ರೆ ಗೊತ್ತಾಗ್ತೈತೆ ಹೇಳು. ಬಿಡು, ಸುಟ್ಟೋಗ್ತೈತೆ ಎಲ್ಲಾನ, ಹೆಂಗ ಬೆಂಕಿ ಇಕ್ಕಿದ್ಯತ್. ಒಳ್ಳೆಯ ಕೆಲಸ ಮಾಡಿದ್ಯ ನೋಡಂತ ಎಂತಾದ್ ಮಾಡ್ತಾರೆ ಯಪ್ಪ, ನನಗೆ ಬೈವದಂಗ ತಿಂಗೆ ಅಂತೇಳಿ. ಅಯ್ಯೋ, ಅವ್ರು ಹೇಳಿದ್ರು ನನಗಂತೂ ಅಯ್ಯೋ ಗೊತ್ತಿಲ್ದಲ್ಲೇ ನುಂಗಿದ್ರೆ ಏನು ಪಾಡು ಪಾಪ ಜಾನಕಿ ಪಾಡಿ ಏನಾಗೋದು ಅಂತ ನನಗೊಂಥರ ಭಯವಾದಂಗಾತಿ ಯಪ್ಪ ಇಂಥ ಸುದ್ದಿಗಳು ಕೇಳಿರಿ. ಯಾವ ಸಿಗೆ ಬಿದ್ರು ಅಂತ ಗೊತ್ತಾಯ್ತಾ, ಹಂಗಂದಿಟ್ಟು ಸಮಾಧಾನ ಆತು ನನಗೆ. ದೀಪುಗೆ ಸೀರೆ ಉಡ್ಸಕ್ಕಂತೇಳಿ ನೀನು ಕರ್ದಲ್ಲ, ನಿಮ್ಮಂತಕ್ಕೆ ಬಂದಿದ್ದು ನೋಡಿ ಬಂದವ್ರು ಹೆಂಗೆ ಅಯ್ಯಪ್ಪನ ಕೈ ಸಿಗೆ ಬಿದ್ರು. ನೀವತ್ತು ಮದುವೆ ಬಿಜಿಯಾಗಿದ್ರಲ್ಲ, ಅದಕ್ಕೆ ನಾವೇ ಆತು ನಿಮಗೆ ಹೇಳಕ್ಕೆ ಹೋಗ್ಲಿಲ್ಲ. ದೀಪು ಚೆನ್ನಾಗೈತೆ, ಚೆನ್ನಾಗಿದ್ದಾಳಮ್ಮ. ನೀವು ಒಂದಿನ ಹೋಗ್ರಿ, ಹೋಗಿ ದೀಪನ ಮಾತಾಡ್ಸ್ಕೊಂಬರ್ರಿ.
ಇದೆಲ್ಲ ಬಾಗಿರಿ ತಡಿ. ಹೋಗ್ತೀವಿ ಒಂದಿನ ಹೋಗಿ ಮಾತಾಡ್ಕೊಂಬತ್ತೀವಿ. ಬಾರ, ಕಾಪಿ ನಾನು ಕುಡಿ ಮಂತ ಅದೃಷ್ಟ ಬಾ.
ಏಯ್ ವಿಜಯ, ವಿಜಯ, ಏ ವಿಜಯ.
ಹಾಂ ಗೌಡ್ರೆ, ಹೇಳ್ರಿ ಗೌಡ್ರೆ.
ಪೇಪರ್ ಎಲ್ಲ ರೆಡಿ ಆಗೈತಿ, ಇವತ್ತು ಬಂದು ಹೆಸ್ರು ಮಾಡಿಸು. ಹಾಂ.
ಇವತ್ತು ಹೆಂಗೆ ಗೌಡ್ರೆ? ಓಟು ಮಾಡಿಸ್ಬೇಕೆ? ನನಗೇನಾದ್ರೂ ಬಾಗಿಲ್ವೇ?
ಭಾಗ ಕೊಡೋದಾದ್ರೆ ನಿನ್ನ ಯಾರು ಕೇಳಾರು? ಹಾಂ, ಹೆಸ್ರು ಮಾಡಿಸು ಅಂತ ನಿನ್ನ ನೀನು ನೀನು ನಿನಗೆ ಅವ್ನು ಮಾಡ್ಸೋ, ಅವ್ನು ನೀನೇ ಮಾಡಿಸ್ಬೇಕಾಗಿತ್ತು. ಇವಾಗ ನೀನು ಮಾಡಿರೋ ತಪ್ಪಿಗೆ, ನಿನ್ನ ಹೆಂಡ್ತಿ ಮಾಡಿರೋ ತಪ್ಪಿಗೆ ಅವರಿಗೆ ಇದೇ ಮತ್ತೆ. ಹ್ಞೂ, ಇದೇ ಪರಿಹಾರ. ಇವಾಗ ನೀವು ಮಾಡಿರೋದು ತಪ್ಪು ತಪ್ಪೇ. ಅಯ್ಯಮ್ಮ ಎಂಥ ಕೆಲಸ ಮಾಡೈತಿ, ಏನಾನ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಪಾಡಿ ಹೇಳು ಅಂತ ಬದುಕು ಮಾಡ್ತಾರೇನೋ ಯಾರೋ ನಾನು. ಅದಕ್ಕೆ ಮತ್ತೆ ಇವಾಗ ಏನೇ ಅಂದ್ರೂ ಅದ್ರಾಗ ಏನೋ ನಿಮಗೆ ಭಾಗ ಇಲ್ಲ, ಎಲ್ಲ ಬರ್ಕೊಡ್ಬೇಕು, ಏನೋ ಭಾಗ ಇಲ್ಲ ಅಂತ.
ಅಲ್ಲ ಗೌಡ್ರೆ, ನಿಮ್ಮ ತಮ್ಮಯ್ಯ ನಮಗೂ ಯಾತು ಮನೆ ಇಲ್ಲ, ಎಲ್ಲೂ ಸೈಟ್ ಇಲ್ಲ, ಎಂಥದ್ದು ಇಲ್ಲ. ಅವ್ನಿಗೆ ನಾನು ನೆಂಟರು ಅಲ್ಲ, ನಾನು ಐತೆ, ನನ್ನ ನೆಂಟ್ರದಿಲ್ಲ, ಏನಿಲ್ಲ. ನೋಡ್ರಿ ಗೌಡ್ರೆ, ಏನೋ ನೀವು ಒಂದಿಟ್ಟು ನಿಮಗೂ ಒಂದಿಟ್ಟು ಕೊಡ್ತೀನಿ ಬೇಕಾದ್ರೆ ಟಿಪ್ಸ.
ಮುಚ್ಚಾಲೆ ಬಾಯಿ, ಟಿಪ್ಸು ಪಪ್ಸು ಅಂತ ಮಾತಾಡಿರೇನು ಜಾಡ್ಸ್ ಹೊಡೆದು ಬಿಡ್ತೀನಿ. ನಾನು ಅಂತನಲ್ಲ, ನಾನು ಇನ್ನೂ ನಾನು ಕೊಟ್ಟಿರೋದು ಮಾತು ಯಾವತ್ತೂ ಬದಲಾಯಿಸಲ್ಲ. ದೇವ್ರ ಗುಡಿ ಮುಂದೆ ತೀರ್ಪು ಕೊಟ್ಟಿರೋದು, ದೇವ್ರ ಗುಡಿ ಮುಂದೆ ಹೇಳಿರೋದು, ಅದನ್ನು ನಾನು ಬದಲಾಯಿಸಿದ್ರೆ ದೇವ್ರು ನಾನು ಮೆಚ್ಚಲ್ಲ. ಊರಾಗೆ ನ್ಯಾಯ ಹೇಳೋನು ದೊಡ್ಡವನು ಅಂತ ಹೇಳಿ ನನ್ನ ಒಂದು ಊರಾಗೆ ಒಂದು ದೊಡ್ಡ ಸ್ಥಾನ ಕೊಟ್ಟವ್ರೆ ಅಂದ್ರೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ನಾನು. ಹೋಗಾಲೇ ಹೋಗಾಲೇ, ಹೋಗ ಹೋಗ, ನಾನೇ ನಿನಗೆ ಎಂಜಲ್ ಕಾಸು ಬೇಯಿಸಾಕ್ತೀನಿ ಬೇಕಾರೆ. ಪಾಪ ಅವು ಏನೋ ತಿಳಿದಿಲ್ಲದೆ ಇರೋ ಆ ಯಮ್ಮಂಗೆ ಎಷ್ಟು ಇದನ್ನು ಮಾಡ್ತೀರ? ಹಾಂ, ಆ ಯಮ್ಮನ ಮನಸ್ಸಿನಾಗ ಅಂಥದ್ದೆಲ್ಲ ಕೆಡ್ಕಿಲ್ಲ, ತಿಳಿಯುತ್ತೆ, ತಿಳಿಯಲ್ಲ ಅಂತಲ್ಲ. ಆದರೆ ಒಬ್ರು ಕೆಟ್ಟದ್ದು ಬಯಸ್ಬೇಕು ಅನ್ನೋ ಅಂತ ಮನಸ್ಸಿಲ್ಲ ಆ ಯಮ್ಮನಿಗೆ. ಹ್ಞೂ, ಯಾವತ್ತೂ ಕೆಟ್ಟದ್ದು ಬಯಸಲ್ಲ, ಅಂಥವ್ರಿಗೆ ಹಿಂಗೆ ಮಾಡಕ್ಕೆ ಹೋಗಿದ್ದೀರಲ್ಲ. ಹ್ಞೂ, ಏನಮ್ಮ ಬಾ, ಇನ್ನೊಂದು ಸ್ವಲ್ಪ ಇಂಥ ಕೆಲಸ ಮಾಡು. ಹ್ಞೂ, ಇನ್ನೂ ಒಳ್ಳೇದಾಗುತ್ತೆ ಹಂಗ ಮುಂದೆ ನಿನಗೆ ಇನ್ನೂ ಚೆನ್ನಾಗಿ ಒಳ್ಳೇದಾಗುತ್ತೆ. ಚೆನ್ನಾಗೆಲ್ಲನ ಆಸ್ತಿ ಎಲ್ಲ ಕೂಡಿ ಬರುತ್ತೆ, ಹೊಲ ಮನೆ ಎಲ್ಲನ ಸೈಟು ಮನೆ ಎಲ್ಲ ತಗೋಬೋದು, ಚೆನ್ನಾಗೆಲ್ಲ ಒಳ್ಳೇದಾಗುತ್ತೆ ಕಣಮ್ಮ. ಇಂಥ ಕೆಲಸ ಮಾಡ್ತಾ ಇರು, ಒಳ್ಳೆ ಕೆಲಸಗಳೆಲ್ಲ ಮಾಡ್ತಿರ್ಬೇಕು ಊರಾಗೆ.
ಏನು ಗೌಡ್ರೆ ಹಿಂಗೆ ಹೇಳ್ತಾ ಇದ್ದೀರಾ? ಹ್ಞೂ.
ಮತ್ತೆ ಇನ್ನೇನು ಹೇಳೋಣಮ್ಮ? ಹಾಂ, ಇಂಥ ಬದುಕು ಮಾಡೋರ್ಗೆ ಇನ್ನೇನು ಹೇಳೋಣ?
ಅಲ್ಲ ಗೌಡ್ರೆ, ಏನಾನ ಮಾಡಿ ಇವಾಗ ಒಂದಿಟ್ಟು ಮಾತಾಡಿ ಅವ್ನಿಗೆ ಭಾಗ ಇಲ್ದಿದ್ರೆ ಹಂಗಪ್ಪ ಅಂತೇಳಿ ಇಟ ಮಟ ನಮಗೂ 30-40 ಸೈಟ್ ಆದ್ರೂ ಬಿಡಕ್ಕೆ ಹೇಳ್ರಿ. ದೊಡ್ಡದಾಗೈತೆ ಅದು, ಅವ್ರದ್ದು ಜಾಗ ಜಾಸ್ತಿ ಐತೆ. ಒಂದೊಂದು 100 100 ಅಡಿ ಐತೆ ಅನಿಸುತ್ತೆ. 30-40 ಸಾಕು, ಅಷ್ಟು ಬಿಟ್ಟರೆ ನಾವು 30-40 ಸೈಟ್ನ ಮನೆ ಕಟ್ಕೊಂತೀವಿ. ಜಾಸ್ತಿ ಐತೆ ಅದು, ಜಾಸ್ತಿ ಒಂದು ಎರಡು ಮನೆ ಕಟ್ಟುವಷ್ಟು ಜಾಗ ಐತೆ. ಹ್ಞೂ, ಒಟ್ಟಿನಲ್ಲಿ ಹಿಂಗೆ 60 ಅಡಿ, ಹಿಂಗೆ 100 ಅಡಿ ಏನೋ ಇರಬೇಕೇನೋ, ದೊಡ್ಡದಾಗೈತೆ ಜಾಗ ಅದು. ಎರಡು ಮನೆ ಕಟ್ಟಿ ಹೆಚ್ಚಾಗುತ್ತೆ. ಅದಕ್ಕೆ 30-40 ಆದರೂ ಬಿಡಿಸ್ಕೊಡ್ರಿ ಸೈಟ.
ತೊಟ್ಟಿ ಪಾಟಿನೆಲ್ಲ ಎಂಥದ್ದಿಲ್ಲ, ಹೇಳಿದ್ಮೇಲೆ ಅಷ್ಟೇ. ಹ್ಞೂ, ಮಾತು ಮೀರಂಗಿಲ್ಲ, ಹೇಳಿದ್ದಾಯ್ತು. ಹ್ಞೂ, ನಾ ತಿರ್ಗ ಪದೇ ಪದೇ ಮಾತಾಡಿದ್ರೆ ಮಾತಾಡಿದ್ರೆ ಸರಿ ಆಗಲ್ಲ ಕಣಮ್ಮ. ನಾವು ಇದ್ದಿದ್ದಂಗೆ ಹೇಳಿದೀವಿ ಅಷ್ಟೇನೆ. ಹ್ಞೂ, ನೀವು ಮಾಡಿರೋ ತಪ್ಪಿಗೆ ಅದೇ ಶಿಕ್ಷೆ. ನೀವು ಯಾಕಂತ ಬದುಕು ಮಾಡಬೇಕಾಗಿತ್ತು? ಹಾಂ, ಅವ್ರು ಹಂಗೆ ಮಾಡ್ತಾರೆ ನಮ್ಮ, ಅವ್ರ ಬದುಕೇನೋ ಬಾಳೆನೋ ಮಾಡ್ಕೊಂಡು ಹೋಗ್ತಿಲ್ವಿ, ನಾವು ನಾಲ್ಕರಂತೆ ಮಾಡ್ಕೊಂಡು ತಿನ್ಬೇಕು ಅಂಬೋದು ಗೊತ್ತಾಗಲ್ಲ ನಿಮಗೆ.
ಹೋಗ ಮತ್ತೆ ನಿನ್ನಂತಳಿಗೆ ಏನು ಹೇಳಿ.
ಸರಿ ಆಯ್ತು ಬಿಡ್ರಿ ಗೌಡ್ರೆ, ಇನ್ನೇನು ಮಾಡೋಕ್ಕಾಗುತ್ತೆ.
ಸರಿ, ಇವತ್ತು ಬಂದು ಮಾಡಿಸು, ಎಲ್ಲ ರೆಡಿ ಆಗೈತಿ. ಹೇಳೋಗೋಣ ಅಂತ ಬಂದೆ. ತಿರ್ಗಿ ಮಾತು ಏನು ಮೀರಂಗಿಲ್ಲ, ತಿರ್ಗಿ ಮಾತಾಡಂಗಿಲ್ಲ ಅಷ್ಟೇನೆ. ತೀರ್ಪು ಒಂದು ಸತಿನೇ ಕೊಡೋದು. ಹ್ಞೂ, ನಿರ್ಧಾರ ಅಂಬೋದು ಒಂದೇ ಸತಿ ಅಷ್ಟೇ. ಏನು ಹೇಳಿರ್ತೀವೋ ಅದೇನೆ. ತಿರ್ಗಿ ಮಾತೆಲ್ಲ ಬದಲಾಯಿಸೋದು, ದುಡ್ಡು ಗಿಡ್ಡು ಅವೆಲ್ಲ ಹಾಂ ಹಾಂ ನಕ್ಕೋ ನಕ್ಕೋ.
ಸರಿ ಆಯ್ತು ಹೇಳ್ಬಿಡ್ರಿ.
ತಿರ್ಗಾ ಮಾತಾಡ್ತಾರೆ. ಇವ್ರಿಗೆ ಏನು ಹೇಳ್ಬೇಕಪ್ಪ ಸ್ವಾಮಿ ಅಮ್ಮಂಗ ಅವತ್ತು ನನಗೆ.
ನೋಡು, ಹ್ಞೂ, ಇವಾಗ ಹೆಸ್ರಿಗೆ ಮಾಡಿಸ್ಬೇಕಂತೆ. ಹೇಳು ಹೋಗ್ಯವ್ರಿ. ಹ್ಞೂ, ಇವತ್ತು ಹೋಗ್ಬೇಕು.
ಏನು ಮಾಡೋಕ್ಕಲ್ಲ ನೋಡಿ, ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ. ನಮಗೆ ಮನೆಯಿಲ್ಲ, ಸೈಟನಿಲ್ಲ, ಎಲ್ಲ ಕಳ್ಕೊಂಡ್ವಿ. ಇವಾಗ ಇವ್ರ ತೆಗೆ ಹೇಳಿದ್ರೆ ಇವ್ರು ಮಾಡಿಸ್ಲೇಬೇಕು ಇವತ್ತು ಬಂದು ಅಂತ ಹೇಳಿ ಹೇಳಿ ಹೋಗ್ತಾ ಇದ್ದಾರೆ. ಏನು ಮಾಡೋದಪ್ಪ ದೇವ್ರೇ ಅಮ್ಮಂಗಾಗೈತೆ ಹೋಗತ್ತೆ. ಸುಮ್ಮನಿದ್ರು ಇರ್ಬೋದಾಗಿತ್ತು ಅನ್ನಿಸ್ತೈತೆ ನಾನು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.